Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮೇ ತಿಂಗಳ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಎರಡ್ ಸಾವಿರ ರೂಪಾಯಿ ಏನಿದೆ, ಸೊ ಅದ್ರ ಬಗ್ಗೆ ಆಗಿರ್ಬೋದು. ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿರೋ ಹಾಗೆ ಇವಾಗ B P L ration card ಅನ್ನು ಹೊಂದಿರೋರಿಗೆ ಜುಲೈ ತಿಂಗಳಿಂದ ಒಂದು ಎಲ್ಲ ಒಂದು ಕಾರ್ಡ್ಗಳನ್ನ ವೆರಿಫಿಕೇಶನ್ ಮಾಡ್ತಾರೆ ಅಂತ ಏನ್ ತಿಳಿಸಿದ್ವಿ ಅಲ್ವಾ. ಸೊ ಗೃಹಲಕ್ಷ್ಮಿಯರಿಗೆ ಇದರಿಂದ ತುಂಬಾನೇ ಎಫೆಕ್ಟ್ ಆಗುತ್ತಾ ಅಂತ ಕೆಲವೊಬ್ರು ಮೆಸೇಜ್ ಅನ್ನ ಮಾಡ್ತಾ ಇದ್ರಿ. ಸೊ ಅಂತವ್ರಿಗೆ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ಹಣವನ್ನ ಎಲ್ಲರೂ ಕೂಡ ಪಡೆದುಕೊಳ್ತಾ ಇದ್ದೀರಾ. ಸತತವಾಗಿ ಇಪ್ಪತ್ತು ಕಂತುಗಳ ಹಣವನ್ನ ನೀವು ಪಡೆದುಕೊಂಡಿದ್ದೀರಾ. ಟೋಟಲ್ ಬಂದ್ಬಿಟ್ಟು ನಲವತ್ತು ಸಾವಿರ ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಾನೆ ಹೇಳ್ಬೋದು. ಇದನ್ನ ಹೊರತುಪಡಿಸಿದ್ರೆ ಇವಾಗ ಏನು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಏನ್ ಮಾಡ್ತಾ ಇದ್ದಾರೆ, ಮತ್ತೊಮ್ಮೆ ವೆರಿಫಿಕೇಶನ್ ಮಾಡ್ತೀವಿ ಅಂತ ಅಂದ್ರೆ ಮನೆ ಬಾಡಿಗೆ ಕೊಟ್ಟಿರೋರಾಗಿರ್ಬೋದು, G S T I T ರಿಟರ್ನ್ಸ್ಗಳಾಗಿರ್ಬೋದು, ಜೊತೆಗೆ ಏನು ಮನೆಗಳ ಕಡೆ ಅನುಕೂಲಸ್ಥರಾಗಿದ್ರು ಕೂಡ ಏನ್ ಮಾಡ್ತಾ ಇದ್ರು, ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಬಿಟ್ಟು B P L ration card ಅನ್ನ ಪಡೆದುಕೊಂಡು ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಫೆಸಿಲಿಟಿ ಆಗಿರ್ಬೋದು. ಸೊ ಇದೇ ಅಲ್ಲದೆ ಏನ್ ಮಾಡ್ತಾ ಇದ್ರು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆಗಳಾಗಿರ್ಬೋದು, ಸೊ ಇತ್ತು ಹತ್ತು ಹಲವಾರು ಯೋಜನೆಗಳ ಬೆನಿಫಿಟ್ಗಳನ್ನ ಪಡೆದುಕೊಳ್ತಾ ಇದ್ರು. ಸೊ ಅದನ್ನ ನಾವೇನ್ ಮಾಡ್ತೀವಿ ಇವಾಗ ಮತ್ತೊಮ್ಮೆ ವೆರಿಫಿಕೇಶನ್ ಮಾಡಿಬಿಟ್ಟು ಅಲ್ಲಿ ಫಿಲ್ಟರ್ ಮಾಡ್ತೀವಿ ಅಂತ ಹೇಳಿದ್ರು ಸರ್ಕಾರದ ಕಡೆಯಿಂದ. ಸೊ ಇದನ್ನ ನಮ್ಮ ಪ್ರೆಸ್ ಅಂತ ಅಂದ್ರೆ ಸಮ ನಮ್ಮ ಮೀಡಿಯಾದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಹತ್ರ ನಿನ್ನೆ ಕ್ವೆಶನ್ ಅನ್ನ ಕೇಳಿದ್ರು. ಸೊ ಈ ಒಂದು ಏನು ಫಿಲ್ಟರ್ ಮಾಡೋದಕ್ಕೆ ಹೊರಟಿದಾರಲ್ವಾ, ಸೊ ಗೃಹಲಕ್ಷ್ಮಿಯರಿಗೂ ಕೂಡ ಇಲ್ಲಿ ಎಫೆಕ್ಟ್ ಆಗುತ್ತಾ ಅಂತ ಕ್ವಶನ್ ಅನ್ನ ಮಾಡಿದ್ರು. ಸೊ ಅದಕ್ಕೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಂದ್ರು, ಸೊ ಇವಾಗ ಏನು ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಬೇರೆ ಇನ್ನಿತರ ಯೋಜನೆಗಳನ್ನು ಏನ್ ಫಿಲ್ಟರ್ ಮಾಡೋದಕ್ಕೆ ಹೊರಟಿದಾರಲ್ವಾ, ಮೊದಲು ಅದು ಫಿಲ್ಟರ್ ಕಂಪ್ಲೀಟ್ ಆಗಲಿ, ಆನಂತರ ನಾವು ಗೃಹಲಕ್ಷ್ಮಿಯರ ಬಗ್ಗೆ ಮಾತಾಡೋಣ. ಇವಾಗ ಏನು ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಏನು ಹಣವನ್ನು ಪಡೆದುಕೊಳ್ತಾ ಇದ್ದಾರೆ, ಸೊ ಇದರಲ್ಲಿ ಯಾವುದೇ ರೀತಿ ಫಿಲ್ಟರ್ ಮಾಡೋದಿಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಬಟ್ ಸರ್ಕಾರದ ಕಡೆಯಿಂದ ನಾವು ಎಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಕೂಡ ಇಲ್ಲಿ ಏನ್ ಮಾಡ್ತೀವಿ, ಫಿಲ್ಟರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ನೋಡಿದ್ರೆ ಗೃಹಲಕ್ಷ್ಮಿಯರಿಗೆ ಏನು ತೊಂದರೆ ಆಗೋದಿಲ್ಲ, ಇವಾಗ ಏನು ಹಣ ಬರ್ತಾ ಇದೆ ಅವರಿಗೆ ಕಂಟಿನ್ಯೂ ಆಗಿ ಬಂದೇ ಬರುತ್ತೆ. The next ಪ್ರತಿ ತಿಂಗಳಿಗೂ ಕೂಡ ಇಲ್ಲಿ ಹತ್ತತ್ರ ಹದಿನೈದರಿಂದ ಇಪ್ಪತ್ತು ಸಾವಿರ ಹೊಸದಾಗಿ ಗೃಹಲಕ್ಷ್ಮಿಯರು ಆಡ್ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಸೊ ಒಟ್ನಲ್ಲಿ ಟೋಟಲ್ ಆಗಿ ಗೃಹಲಕ್ಷ್ಮಿಯರಿಗೆ ಯಾವುದೇ ರೀತಿ ಫಿಲ್ಟರ್ ಇಲ್ಲ, ಇನ್ನಿತರ ಯೋಜನೆಗಳು ಏನಿದೆ ಸೊ ಅದರಲ್ಲಿ ಫಿಲ್ಟರ್ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಈ ಗೃಹಲಕ್ಷ್ಮಿಯರಿಗೆ ಒಂಥರ ಗುಡ್ ನ್ಯೂಸ್ ನೀಡಿದಾಗೆ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಬಂದ್ರೆ ಮೇ ತಿಂಗಳು ಅಂತ ಅಂದ್ರೆ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಬಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನ್ ಮಾಡಿದೆ, ಹಣವನ್ನು ಆಲ್ರೆಡಿ ಬಿಡುಗಡೆ ಮಾಡಿದೆ. ಸೊ ಇವಾಗ ಏನಾಗುತ್ತೆ ಅಂದ್ರೆ ಮೊದಲೆಲ್ಲ ಏನಾಗ್ತಿತ್ತು, ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಿಂದ ಡೈರೆಕ್ಟ್ ಆಗಿ ಮಹಿಳೆಯರ ಖಾತೆಗೆ ಹಣ ಹೋಗ್ತಾ ಇತ್ತು. ಬಟ್ ಇವಾಗ ಜಿಲ್ಲೆವಾರು, ತಾಲೂಕುವಾರು ಸೊ ಈ ರೀತಿ ಬರ್ತಿರೋದ್ರಿಂದ ಏನಾಗ್ತಾ ಇದೆ, ಒಂದ್ ವಾರ ಎರಡು ವಾರ ಸ್ವಲ್ಪ ಸ್ಲೋ ಆಗ್ತಿರ್ಬೋದು ಅಷ್ಟೇನೆ. ಸೊ ಪ್ರೋಸೆಸ್ ಆ ಕಡೆಯಿಂದ ನಡೀತಾ ಇರೋದಕ್ಕೆ ಏನಾಗ್ತಾ ಇದೆ, ಲೇಟ್ ಆಗ್ತಾ ಇದೆ, ತಡ ಆಗ್ತಾ ಇದೆ ಅಷ್ಟೇನೆ. ಅಷ್ಟು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸೊ ಹಣ ಬಂದು ನಿಮ್ಮ ಖಾತೆಗಳಿಗೆ ರೀಚ್ ಆಗುತ್ತೆ. ಸೊ ಇಪ್ಪತ್ತೊಂದನೇ ಕಂತಿನ ಹಣವನ್ನು ನಾವು ಇವಾಗ ಏನು ಮೇ ಜೂನ್ ಇದು ರನ್ನಿಂಗ್ ಆಗ್ತಾ ಇರೋದು, ಮೇ ತಿಂಗಳ ಹಣವನ್ನು ನಾವು ಜಮಾ ಮಾಡಬೇಕು. ಸೊ ಅದನ್ನ ಖಂಡಿತವಾಗ್ಲೂ ಕೂಡ ಜಮಾ ಮಾಡ್ತೀವಿ. ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ನಮಗೆ ಪ್ರತಿ ತಿಂಗಳು ಕೂಡ ಇವಾಗ ಏನು ಪ್ರಾಬ್ಲಮ್ ಏನಿಲ್ಲ. ಸೊ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ನಾವು ಕೂಡ ಹಣವನ್ನ ನಿರಂತರವಾಗಿ ನಾವು ಜಮಾ ಮಾಡ್ಕೊಂಡು ಹೋಗ್ತೀವಿ ಅಂತ ಇಲ್ಲಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಯಾವಾಗ ಬಿಡುಗಡೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿಲ್ಲ. ಒಟ್ಟಿನಲ್ಲಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಮೇ ತಿಂಗಳದ್ದು ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಈ ತಿಂಗಳು ಹಾಕೋದಿಲ್ಲ, ಸೊ ನೆಕ್ಸ್ಟ್ ಮಂತೇನೆ ಮೇ ತಿಂಗಳ ಹಣವನ್ನು ಅವರು ಜಮಾ ಮಾಡುವಂತಹ ಒಂದು ಐಡಿಯಾದಲ್ಲಿ ಇದ್ದಾರೆ ಅಂತ ನಮ್ಮ ಅಭಿಪ್ರಾಯ ಅಷ್ಟೇನೆ. ಸೊ ಕೆಲವೊಂದು ಚಾನಲ್ ಈ ತಿಂಗಳಲ್ಲೇ ಇಪ್ಪತ್ತನೇ ಕಂತು ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಕೂಡ ಬಿಡುಗಡೆ ಆಗೋದಿಲ್ಲ. ಸೊ ಬಿಡುಗಡೆ ಆದ್ರೆ ನಿಮಗೆ ಮಾಹಿತಿಯನ್ನ ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.